ಎಲ್ಲರಿಗೂ ನಮಸ್ಕಾರ ಮಾತಾಡಲಿ ಸೊಲ್ಮೆಲು. ದೀಪಾವಳಿ ಹತ್ತಿರ ಬರ್ತಾ ಇದೆ, ಹಾಗಾಗಿ ಪಟಾಕಿಗಳ ಶಾಪಿಂಗ್ ನಮ್ಮನೇಲಿ ನಡೀತಾ ಇದೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ರಿಟರ್ನ್ ಮನೆಗೆ ಬರಬೇಕಿದ್ರೆ ಮಂಜುನಾಥ್ ಅಂತೇಳಿ ಒಂದು ಪಟಾಕಿ ಶಾಪು ಓಪನ್ ಆಗಿದೆ. ಇದು ಸ್ಟೇಟ್ ಬ್ಯಾಂಕಿಂದ ಮಠಕ್ಕೆ ಹೋಗುವ ದಾರಿಯಲ್ಲಿರುವಂಥದ್ದು. ಸೆಂಟ್ರಲ್ ಮಾರ್ಕೆಟಿಂದ ಮಠಕ್ಕೆ ಹೋಗುವ ದಾರಿಯಲ್ಲ, ಸ್ಟೇಟ್ ಬ್ಯಾಂಕಿಂದ ಮಠಕ್ಕೆ ಹೋಗುವ ದಾರಿಯಲ್ಲಿ. ಮನೆಯಲ್ಲಿ ಹೇಗೂ ಪಟಾಕಿ ಬೇಕಿತ್ತು. ನನಗೆ ಪಟಾಕಿ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಹಸ್ಬೆಂಡೇ ಪಟಾಕಿನ ತರೋದು. ಅದಕ್ಕೆ ನಾನು ಅಂಗಡಿಯವನ ಹತ್ರ ಹೇಳಿದ್ದೆ, ಗಿಫ್ಟ್ ಬಾಕ್ಸ್ ಬರುತ್ತಲ್ಲ, ಅದರಲ್ಲಿ ಎಲ್ಲ ಇರುತ್ತೆ ಪಟಾಕಿ, ಅದು ನನಗೆ ತೋರಿಸಿ ಅಂತೇಳಿ. ಹಾಗಾಗಿ ಅವರು ಎಲ್ಲ ಥರದ ಗಿಫ್ಟ್ ಬಾಕ್ಸನ್ನು ಇಟ್ಟರು, ನನ್ನ ಮುಂದೆ ತಂದಿಟ್ಟರು. ಎಲ್ಲವನ್ನು ನಾನು ಹಸ್ಬೆಂಡ್ಗೆ ತೋರಿಸಿದೆ, ಅಂದರೆ ವೀಡಿಯೋ ಕಾಲ್ ಮಾಡಿದ್ದೆ, ಅವರಿಗೆ ತೋರಿಸಿದೆ. ನನ್ನ ಹಸ್ಬೆಂಡ್ ಎಂತ ಮಾಡಿದ್ರು, ನನ್ನ ತಲೆ ಮೇಲೆ ಹಾಕಿದ್ರು, ನಿಮಗೆ ಯಾವುದು ಬೇಕು ಅದನ್ನು ತಗೋಬಾ ಅಂತ. ಮತ್ತು ಅವರು ಬ್ಯುಸಿ ಇದ್ದರು, ಹಾಗಾಗಿ ನಾನು ವೀಡಿಯೋ ಮಾಡಿ ರೆಕಾರ್ಡ್ ಮಾಡಿ ಅವರಿಗೆ ವಾಟ್ಸಪ್ ಮಾಡಿದೆ. ಅವ್ರು ಹೇಳಿದರು, ನನಗೆ ಒಂದು 15 ಮಿನಿಟ್ಸ್ ಕೊಡು, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ, 15 ಮಿನಿಟ್ಸ್ ನಂತರ ನಾನು ನಿಮಗೆ ಕಾಲ್ ಬ್ಯಾಕ್ ಮಾಡ್ತೇನೆ ಅಂತ ಹೇಳಿದರು. ಹಾಗಾಗಿ ನಾನು ಅಲ್ಲೇ ಕೂತೆ. ಅಲ್ಲಿ ಕೂತು ಯೋಚನೆ ಮಾಡ್ತಾ ಇದ್ದೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಯೂಟ್ಯೂಬಲ್ಲಿ ಅರವಿಂದ್ ಬೋಳಾರ್ ಸರ್ ಮತ್ತು ವಾಲ್ಟರ್ ನಂದಳಿಕೆ ಸರ್ ಪಟಾಕಿ ಶಾಪ್ ಇದು ಅಡ್ವರ್ಟೈಸ್ಮೆಂಟ್ ಮಾಡಿದರು. ಅಲ್ಲಿ ಡಿಸ್ಕೌಂಟ್ ಇತ್ತು, ಹಾಗೆ ಏನೋ ಒಂದು ಬಂಪರ್ ಪ್ರೈಸ್ ಇತ್ತು. ಇಲ್ಲಿ ಕೂಡ ಡಿಸ್ಕೌಂಟ್ ಇತ್ತು, ಇಲ್ಲಿ ಕೂಡ ಬಂಪರ್ ಪ್ರೈಸ್ ಇತ್ತು. ಇಲ್ಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅಲ್ಲಿ ಹೋದೆ. ಆ್ಯಕ್ಚುಲಿ ನನಗೆ ಅದು ದಾರಿ ಗೊತ್ತಿರಲಿಲ್ಲ, ಬಟ್ ಅಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಹೋದೆ. ಇದುವೇ ನೋಡಿ, ನೀವೇ ನೋಡಿರ್ಬೋದು ಯೂಟ್ಯೂಬಲ್ಲಿ ಗಣಪತಿ ಭಂಡಾರ್ಕರ್ಸ್ ಆ್ಯಂಡ್ ಸನ್ಸ್ ಅಂತೇಳಿ. ನಾನು ಕಂಪೇರ್ ಮಾಡಿದ್ದೇನೆ ಮಂಜುನಾಥ್ ಕ್ರ್ಯಾಕರ್ಸ್ಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ, ಎಷ್ಟು ಐಟಮಲ್ಲಿ ಡಿಫ್ರೆನ್ಸ್ ಇದೆ, ಎಷ್ಟು ಅಮೌಂಟ್ ಡಿಫ್ರೆನ್ಸ್ ಇದೆ ಅಂತೇಳಿ. ಒಂದು 200-300 ರುಪೀಸ್ ಡಿಫ್ರೆನ್ಸ್ ಇದೆ. ಮಂಜುನಾಥ್ ಕ್ರ್ಯಾಕರ್ಸಲ್ಲಿ 50 ಐಟಮ್ಸಿಗೆ 2500 ಇತ್ತು. ಇಲ್ಲಿ 50 ಐಟಮ್ಸಿಗೆ 2300, ಟೋಟಲ್ ಆಗಿ 200 ರುಪೀಸ್ ಡಿಫ್ರೆನ್ಸ್ ಬರ್ತದೆ. ಗಿಫ್ಟ್ ಬಾಕ್ಸ್ ಇದು ಹೆಸರೆಲ್ಲ ಒಳ್ಳೆದಿತ್ತು. ನೀವು ನೋಡಿರ್ಬೋದು ಸ್ಲಿಪ್ಪಲ್ಲಿ ವಾಟ್ಸಪ್, ಯೂಟ್ಯೂಬ್, ಗಮ್ಮ, ಗೋಲ್ಡ್ ಅಂಥದ್ದೆಲ್ಲ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಪಟಾಕಿ ಡೀಲರ್ ಯಾರೇ ಇರ್ಬೋದು, ಆದರೆ ಪಟಾಕಿ ಮಾತ್ರ ಶಿವಕಾಶಿ ಅವರದ್ದೇ ತೊಗೊಂಬ ಅಂತೇಳಿ. ಇಲ್ಲಿ ಇರುವಂಥದ್ದು ಎಲ್ಲ ಪಟಾಕಿಗಳು ಶಿವಕಾಶಿ ಅವರದೇ. ಯಾಕಂತಂದರೆ ಅವರ ಪಟಾಕಿ ಟುಸ್ ಪುಸ್ ಆಗೋದಿಲ್ಲ, ಒಳ್ಳೆ ಪವರ್ಫುಲ್ ಇರುತ್ತೆ. ಈ ವರ್ಷ ಪಟಾಕಿ ತಗೊಳ್ಳೋರೆಲ್ಲ ಇಲ್ಲಿ ಬರ್ಬೋದು, ಗಣಪತಿ ಭಂಡಾರ್ಕರ್ ಆ್ಯಂಡ್ ಸನ್ಸ್. ಇದು ಇರುವಂಥದ್ದು JM road ಬಂದರಲ್ಲಿ. ನನಗೆ ಆಫರ್ ಜೊತೆ ಒಂದು ವೋಚರ್ ಕೊಟ್ಟಿದ್ದಾರೆ, ಅಂದರೆ ಲಕ್ಕಿ ಡಿಪ್ ಥರ. ಬಂಪರ್ ಪ್ರೈಸ್ ಬಂದುಬಿಟ್ಟು ಐಫೋನ್, ಸೆಕೆಂಡ್ ಪ್ರೈಸ್ ಬಂದುಬಿಟ್ಟು ಗೋಲ್ಡ್ ಕಾಯಿನ್. ಆಗುವಂಥದ್ದು 16ಗೆ ಉದಯವಾಣಿ ಪೇಪರಲ್ಲಿ 17ಗೆ ಪಬ್ಲಿಷ್ ಆಗುತ್ತೆ. ಹಾಗೆ ನೀವು ಮಂಜುನಾಥ್ ಕ್ರ್ಯಾಕರ್ಸ್ ಮತ್ತು ಗಣಪತಿ ಭಂಡಾರ್ಕರ್ ಆ್ಯಂಡ್ ಸನ್ಸ್ ಇವರ ಶಾಪಲ್ಲಿ ಅಮೌಂಟನ್ನು ನೀವು ಕಂಪೇರ್ ಮಾಡ್ಬೋದು, ಹಾಗೆ ಐಟಮನ್ನು ಕಂಪೇರ್ ಮಾಡ್ಬೋದು. ನೋಡಿ, ಇದುವೇ ಬಂಪರ್ ಪ್ರೈಸ್ ಬಂದುಬಿಟ್ಟು ಐಫೋನು, ಸೆಕೆಂಡ್ ಪ್ರೈಸ್ ಬಂದುಬಿಟ್ಟು ಗೋಲ್ಡ್ ಕಾಯಿನ್. ನನ್ನ ಮಕ್ಕಳು ನನ್ನನ್ನು ಎಷ್ಟು ಚೆನ್ನಾಗಿ welcome ಮಾಡಿದ್ದಾರೆ ಅಂತಂದರೆ, ಇಷ್ಟರ ತನಕ ಅಷ್ಟು ಚೆನ್ನಾಗಿ welcome ಮಾಡಲಿಲ್ಲ. ದೀಪಾವಳಿಗೆ ಇನ್ನೂ ಕೂಡ ದಿನ ಇದೆ, ಆದರೆ ನನ್ನ ಮಕ್ಕಳು ಇದನ್ನು ಓಪನ್ ಮಾಡದೇ ಬಿಡುವುದಿಲ್ಲ. ಅಷ್ಟು ಇಂಟ್ರೆಸ್ಟ್ ಇದೆ ಅವರಿಗೆ ಅದರೊಳಗೆ ಏನಿದೆ ಅಂತ ನೋಡಲಿಕ್ಕೆ. ಅದರೊಳಗೆ ಏನಿದೆ ಅಂತೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ನಾನು ಅದಕ್ಕೆ ಎಷ್ಟು ಪ್ರೈಸ್ ಕೊಟ್ಟೆ ಕೂಡ ಹೇಳ್ತೇನೆ. ಈ ಒಂದು ಐಟಮನ್ನು ತೋರಿಸ್ತೇನೆ. ಹಾಗಾದರೆ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then, take care, bye. ಇದೆಷ್ಟು? 550. ಇದು?
650.
650.
750.
750, 1000, 1500.
ಇದಕ್ಕೆ.